ಎಂಥ ಎಂಥ ಸುಳಿ ಮಕ್ಕಳು ನಮಗೆ ಕಳಿಸಿಲ್ಲ, ನೀ ಏನು ಬದ್ಮಾಸ್ ಸುಳಿ ಮಗ ನಮ್ಗೆ ಕಳಿಸ್ತೀವಿ ಜನ್ನತ್. ಯಾವಳದೊಳಗೆ ಎಲ್ಲಿ ಹೋಗ್ತಾರೆ? ಈ ಸಿಟಿ ಎಮ್ ಎಲ್ ಎಗೆ ಬಿಜಾಪುರ ಜನತೆ ಹೆಂಗಾರೆ ಆರಿಸ್ತಂದಾರ ಏನು ಅವ್ರಿಗೆ? ನಮ್ಮ ಜನತೆಗೆ ವಿನಂತಿ ಮಾಡ್ತೀನಿ, ಆ ಶಾಸಕ ನೀವು ಯಾರ್ಯಾರು ಓಟ್ ಹಾಕಿರಿ ಅವ್ರಿಗೆ ಮನವಿಯರೇ ಮಾಡ್ರಿ. ಹಿಂದೂ ಮುಸಲ್ಮಾನ್ ಪಾಕಿಸ್ತಾನ ಅದು ಬಿಟ್ಟು ಇದು ದೇಶ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲಾರ ದೇಶ ಅದ. ಈ ದೇಶ ಎಲ್ಲಾರ್ದದಪ್ಪ. ನೀ ಏನು ಪಾಕಿಸ್ತಾನಕ್ಕೆ ನೀನೇ ಹೇಳ್ತಿ, ನೀನೇ ಹೋಗ್ಬಿಡು. ಫಸ್ಟ್ ನೀ ಪಾಕಿಸ್ತಾನಕ್ಕೆ ಹೋಗ, ಯಾಕಂದ್ರೆ ಜೆಂಡಾ ಹಚ್ಚವ ನೀನೇ. ಹಿಂದೂ ಮುಸಲ್ಮಾನ್ ಜಗಳ ಹಚ್ಬೇಕಂತ ಭಾಳ ಕೋಶಿಶ್ ಮಾಡ್ಲಾಕತ್ತಾರ ಅವರು. ಅಷ್ಟಿಷ್ಟಿಲ್ರಿ, ಒಟ್ಟು ಹಿಂದೂ ಮುಸಲ್ಮಾನ್ ಜಗಳ ಆಗಲಿ, ನಾನು ರಾಜಕೀಯ ಒಂದು ಮುಂದೆ ನಡೀಲಿ. ರಾಜಕೀಯ ಕೊಡವ ದೇವರದಾನ, ಅವ ನಮ್ಗೆ ಜನ್ನತ್ ಕಳಿಸ್ತಾನಂತ. ಎಂಥ ಎಂಥ ಸುಳಿ ಮಕ್ಕಳು ನಮಗೆ ಕಳಿಸಿಲ್ಲ, ನೀ ಏನು ಬದ್ಮಾಸ್ ಸುಳಿ ಮಗ ನಮ್ಗೆ ಕಳಿಸ್ತೀವಿ ಜನ್ನತ್. ಜನ್ನತ್ ಕಳ್ಸವ ನಮ್ಮಲ್ಲ, ನಮ್ಗೆ ಸುಡಾವ ಅಲ್ಲ, ಬಿಡಾವ ಅಲ್ಲ. ನಾವು ಪುಣ್ಯದ ಕೆಲಸ ಮಾಡಿದ್ರೆ ನಮ್ಗೆ ಚಲೋ ಒಯ್ ಜನ್ನದೊಳಗೆ ಕೊಡ್ತಾನೆ. ನಾವು ಕೆಟ್ಟ ಕೆಲಸ ಮಾಡಿದ್ರೆ ಇಲ್ಲೇ ನಮ್ಗೆ ಸುಡ್ತಾನೆ. ಮಾಡವ ಎಲ್ಲ ಅಲ್ಲ. ಮಳೆನೂ ನಾಳೆಗೆ ನಾನೇ ಕೊಡ್ತೀನಿ, ನಾನೇ ಸಿ ಎಮ್ ಅದೀನಿ, ನಾನೇ ದೇವರ ಅದಿಂದ್ರ ನಂಬೇಡ್ರಿ. ಅವ ಒಟ್ಟು ಜಗಳ ಮಾಡ್ಬೇಕಂದ್ರೆ ಮಾಡಿಸ್ಬೇಕಲ್ಲಕತ್ತಾನ. ಬಡವರು ಸಾಯ್ತಾರೆ ಇದ್ರಾಗ, ಶ್ರೀಮಂತ ಏನು ಸಾಯಂಗಿಲ್ಲ, ಅವ್ರೇನು ಜಗಳ ಮಾಡಂಗಿಲ್ಲ. ಅವ್ರೇನು ನನ್ಗೆ ಓಟ್ ಹಾಕ್ರಿ, ನಾ ಅರಸ್ ಬರ್ತೀನಿ, ನಿಮ್ಗೆ ಏನು ಬೇಕು ನಾ ಮಾಡ್ತೀನಿ. ಪೊಲೀಸ್ ಸ್ಟೇಷನ್ ಏನೂ ಬಿಡ್ಸಂಗಿಲ್ಲ, ಏನೂ ಮಾಡಂಗಿಲ್ಲ. ಯಾರ ಮನ್ಯಾಗ ಸತ್ರ ಅವ್ರ ಮನ್ಯಾಗೆ ದುಃಖ ಆಗ್ತೈತೆ, ಅವ್ರಿಗೇನು ಆಗಂಗಿಲ್ಲ. ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಟ್ರೆ ನಡೆಯಂಗಿಲ್ಲ. ಏನ್ರಿ ನಮ್ಮ ಟಿಪ್ಪು ಸುಲ್ತಾನ್ ನಮ್ಮ ಒಲಿ ಶಪತ್ತವ್ರು ದೇಶ ಕಾಪಾಡ್ಯಾರ, ನಮ್ಮ ಕರ್ನಾಟಕ ಕಾಪಾಡಿ ಅವ್ರ ಮಕ್ಕಳಕ್ಕೆ ಒತ್ತಿಟ್ಟು ಬ್ರಿಟಿಷ್ ಕೊಡ್ಸ್ಯಾರ. ಅಂಥವ್ರಿಗೆ ಹರಾಮ್ಕೋರ್ ಸುಳಿ ಮಗ ಅಂತಾರೆ. ಇವ್ರೇನು ಇವ್ರು ಹರಾಮ್ಕೋರ್ ಸುಳಿ ಮಕ್ಕಳು ಅದಾರೇನು ಹೇಳೋರು? ಉಳ್ಕಿದವ್ರಿಲ್ಲ. ಯಾರು ಹೇಳ್ತಾನ ಅವನೇ ಹರಾಮ್ಕೋರ್ ಸುಳಿ ಮಗ. ಅಷ್ಟು ನಿಮ್ಗೆ ಬೈಯೋದು ಶಕ್ತಿ ಮುಸುಲ್ರಿಗೆ ಟಿಪ್ಪು ಸುಲ್ತಾನ್ಗೆ ಮತ್ತು ಬೈಯುದಿದ್ರೆ ವಿಧಾನಸೌಧದೊಳಗೆ ಬರೀ ಬೈರಿ. ನೀವು ಅಲ್ಲಿ ಏನು ಶಪಥ ತಗೊಂಡಿರಿ, ನಿಮ್ಮ ಎಷ್ಟು ದಮ್ಮದ ಅಲ್ಲಿ ಬೈರಿ. ಏನಾರೇ ಮಾಡಿದ್ರೆ ಬರೀ ಪಾಕಿಸ್ತಾನ್ ಪಾಕಿಸ್ತಾನ್, ಆ ಕೆಟ್ಟ ಪಾಕಿಸ್ತಾನ್ ನಮ್ಗೇನು ಸಂಬಂಧ ಇಲ್ಲ. ನಾವು ಇಂಡಿಯನ್ ಅದೀವಿ. ಈ ದೇಶದೊಳಗೆ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲಾರ ದೇಶದ ಎಲ್ಲಾರ ಗುಣ ಅದೀವಿ. ನಮ್ಮದು ಸಾವಿರ ವರ್ಷದ ಇತಿಹಾಸ ಅದ. ಇವ್ರ ಹಳ್ಳಿಲಿಂದ ಬಂದು ನಮ್ಗೆ ಸಿಟಿ ತೋರಿಸ್ತಾರೆ. ಇವ್ರು ಗೌಡರೇ ಅದಾರೆ ಇಲ್ಲಿ ಯತ್ನಾಳದೊಳಗೆ ಅದೊಂದು ನೋಡಿ ಬರ್ಬೇಕೀಗ.
ಯಾರು ನಿಮ್ಗೆ ಗೌಡ ಮಾರ್ಯಾರ, ಯಾರಿಲ್ಲ. ಜನ ಆಶೀರ್ವಾದ ಮಾಡ್ಯಾರ. ಇದು ಜಗಳ ಹಚ್ಚೋದು ಬಿಟ್ಟು ಒಂದು ಸ್ವಲ್ಪ ಸಿಟಿದ ಕೆಲಸ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ. ನೀವು ಸಾಲಿ ತೆಗ್ದಿರಿ, ಹಾಸ್ಟೆಲ್ ಮಾಡೀರಿ, ನಾ ಸಂಸ್ಥಾ ಇಷ್ಟು ಮಾಡೀನಿ, ಪುಕ್ಸಟ್ಟಿ ಮಾಡ್ರಿ, ಪುಕ್ಸಟ್ಟಿ ಮಾಡ್ದಂಗೆ ಮಾಡಿಕೊಡ್ರಿ, ಬಡವ್ರು ಕಲಸ್ರಿ. ಹೇಳೋದು ಒಂದು, ಮಾಡೋದು ಒಂದು, ಬಡೇ ಬರೇ ಅಲ್ಲಿ ಹೋಗೋದು. ಯಾರೇ ಒಂದು ಜೋಕರ್ ಮಾಡಂಗಿಲ್ರಿ, ಹಂಗೆ ನಾಟಕ ಮಾಡ್ತಾರೆ. ಏನ್ ಜೋಕರ್ಕಿಂತ ಹೆಚ್ಚಿ ಕಡೆ. ಮತ್ತು ಮನ್ಯಾಗ ಉಳ್ಳಾಗಡ್ಡಿ ಕೊಯ್ದು ಇಡಬೇಡ್ರಿ, ತಲ್ವಾರ್ ಇಡ್ರಿ. ಶಿವಾಜಿ ಮಹಾರಾಜ್ ಬಲ್ಲಿನೂ ನಮ್ಮ ಮಂದಿ ಇದ್ರು, ಯಾರು ಗನ್ಮ್ಯಾನ್ ನಮ್ಮ ಮಂದಿ ಇದ್ರು. ಆದಿಲ್ ಶಾಹಿದೊಳಗೆ ಅವ್ರ ದೋರಿತ್ತು, ಅವ್ರವ್ರು ರಾಜ ಮಹಾರಾಜ ಇದ್ರು, ಅವ್ರ ಬಲ್ಲಿ ಎಲ್ಲ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲ ಮಂದಿ ಇದ್ರು. ಅವಾಗ ನಾವು ಹುಟ್ಟಿವಿ ಏನು ಅವಾಗಿಂದ ಅವ್ರಿಗೆ ಏನು ಬೈತಾನ, ನೀವು ಪಾಕಿಸ್ತಾನಕ್ಕೆ ಹೋಗ್ರಿ, ನಿಮ್ಗೆ ನೆಹರು ಮಾಡ್ಯಾರೇನು? ನೆಹರು ಮಾಡಿದ್ರು, ಅವ್ರು ಪ್ರಧಾನಮಂತ್ರಿ ಇದ್ರು. ನೀವೊಂದು ಬರೇ M L A the M L A ಮಾತಾಡ, ನೀ ಪ್ರಧಾನ ಪ್ರಧಾನಮಂತ್ರಿ ಆದಾಗ ನಮ್ಗೆ ಕಳಸಂತ ನೋಡೋಣ, ನೇನು ಬಲ್ಲಿ ನಮ್ಮ ನಮ್ಮ ಬೂಟರೇ ಒಯ್ದು ಮುಟ್ಟಿಸ್ತಾನೆ ನೋಡೋಣವ ಪಾಕಿಸ್ತಾನಕ್ಕೆ. ನಮ್ಮ ಚಪ್ಲಿಯರೇ ಬೂಟರೇ ಮುಟ್ಟಿಸ್ಲಿ ಒಯ್ದು. ನಾವು ಪಾಕಿಸ್ತಾನ ನಮ್ಗೆ ಆ ಬದ್ಮಾಸ್ ನಮ್ಗೆ ಸಂಬಂಧ ಇಲ್ಲ. ನಮ್ಮ ಇಂಡಿಯಾ ಅದೀವಿ, ನಾವು ಇಂಡಿಯಾದೊಳಗೆ ಹುಟ್ಟಿವಿ, ಇಂಡಿಯಾದೊಳಗೆ ಬಿಟ್ಟಿದ್ದೀವಿ, ಇಲ್ಲಿಂದ ನಾವು ತಿಂದೀವಿ, ಇಲ್ಲಿಂದ ಗಾಳಿ ತಗೊಂಡೀವಿ. ಒಂದು ಸ್ವಲ್ಪ ಮಕ್ಕಳಿಗೆ ಕಲಿಯೋದು ದಿನ ಏನು ರೋಡ್ ಮಾಡ್ಯಾರಿ, ಒಂದು ನಾಲ್ಕು ರೋಡ್ ಮಾಡ್ಯಾರ, ನಮ್ಮ ಬರ್ರಿ ರೋಡ್ಗಳು ತರಿಸ್ತೀವಿ, ನೀರು ಹೇಳಾಕತ್ತಾವ ಗಟಾರ. ಅಭಿವೃದ್ಧಿ ಮಾಡೋದು ಬಿಟ್ಟು ಊರಾಗಿರಂಗಿಲ್ಲ, ಬರೇ ಕಮಿಷನ್ ತಗೊಳ್ಳೋದು ಹೋಗೋದು, ಉಳ್ಕದ ಕೆಲ್ಸ ಏನೂ ಇಲ್ಲ. ಅಭಿವೃದ್ಧಿ ಮಾಡ್ರಿ, ಮಂದಿಗೆ ಅನುಕೂಲ ಮಾಡ್ರಿ, ನಿಮ್ಗೆ ಅರಸ್ ಕೊಟ್ಟಾರ ಜನ ಸೇವೆ ಮಾಡ್ರಿ. ಸೇವೆ ಮಾಡೋದು ಬಿಟ್ಟು ಬರೇ ಜಗಳ ಹಚ್ಚೋದು, ಹಿಂದೂ ಮುಸಲ್ಮಾನ್ ಮಾಡ್ಕೋತಿದ್ರೆ ಚಲೋ ಆಗಂಗಿಲ್ಲ. ನೀವೇನು ನಮ್ಗೆ ಹರಾಮ್ ಕೋರ್ ಸುಳಿ ಮಕ್ಳು ಅನ್ಲಿಕ್ಕತ್ತೀರಿ. ಫಸ್ಟ್ ನೀವು ನಿಮ್ಮ ನಾಲ್ಗೆ ನಾವು ವಾಪರ್ಸ್ಬಾರ್ದು, ನಾವು ಚಲೋ ಇಲ್ಲ, ನೀವು ಮಠಾಧೀಶವ್ರು ಬೈತೀರಿ, ಗುರುಗಳಿಗೆ ಬೈತೀರಿ, ನಿಮ್ಮ ಹಂಗೆ ಬೈಬಾರ್ದು ಅನ್ಲಿಕ್ಕತ್ತೀವಿ. ಈಗ ನೀವು ನಮ್ಗೆ ಬೈಲಾಕ ಹಚ್ಚಲಿಕ್ಕತ್ತೀರಿ. ನಾವು ಜನಕ್ಕೆ ಕ್ಷಮೆನೂ ಕೇಳ್ತೀವಿ, ಯಾಕಂದ್ರೆ ಅವರು ನಮ್ಗೆ ಬೈದಾರ, ನಾವು ಅವ್ರಿಗೆ ಒಬ್ರಿಗೆ ಬೈತೀವಿ. ಯಾರು ನಮ್ಗೆ ಹರಾಮ್ ಕೋರ್ ಸುಳಿ ಮಗ ಅಂತಾರೆ ಅವರೇ ಫಸ್ಟ್ ಹರಾಮ್ ಕೋರ್ ಸುಳಿ ಮಗ ಹೇಳವ್ರು. ಏನ್ರಿ ಒಂದು ರಾಜ ಮಹಾರಾಜಕ್ಕೆ ಬೈದು, ಗುರುಗಳಿಗೆ ಬೈದು, ಜನಕ್ಕೆ ಬೈದು, ಹಿಂದೂ ಮುಸಲ್ಮಾನ್ ಅನ್ನೋದು ಏನು ಬೈಲಾಗ ಬರಂಗಿಲ್ರಿ. ಬಸನಗೌಡ ಯತ್ನಾಳ್, ನಿಮ್ಮ ಅಪ್ಪ ಬೈತೀವಿ, ನೀವೆಲ್ಲರೇ ರಾತ್ರಿ ಕುಡಿದು ಹಗ್ಲತ್ ಬೈತೀನಿ, ಹಗ್ಲತ್ತೆ ಕುಡಿದು ಬೈತಾರ ಮಂದಿ.
ನಿಮ್ಗೊಬ್ರಿಗೆ ಬೈಲಾಕ ಬರಂಗಿಲ್ಲ. ಜನದ ಕೆಲಸ ಮಾಡ್ರಿ, ಜನ ಸೇವೆ ಮಾಡ್ಲಕ್ಕೆ ಅರಸ್ ಕೊಟ್ಟಾರ, ಜನ ಸೇವೆ ಮಾಡ್ರಿ. ದೇಶ ಒಂದ್ಸಲ ಚ- ಚಲೋ ನೋಡಿಲಿ, ನಮ್ಮ ಕರ್ನಾಟಕದೊಳಗೆ ಕೆಲಸ ಮಾಡಿಕೊಡ್ರಿ. ಕೆಲ್ಸದ ಹೇಳೋದು ಬಿಟ್ಟು ಒಂದು ಒಂದು ದವಾಖಾನೆ ಮಾಡ್ಯಾರ ಮುಸ್ಲ್ರು ಬರಬೇಡ ಹಾಕ್ರಿ ನಿಮ್ಮ ಬೋರ್ಡ್ ಎಲ್ಲ ಎಲ್ಲ ನಿಮ್ಮ ದಂಧೆಗಳು ಫಸ್ಟ್ ಹಾಕ್ರಿ ಬೋರ್ಡ್. ಯಾರೂ ನಮ್ಮಲ್ಲಿ ಬರಬ್ಯಾಡ್ರಿ, ನಮ್ಮ ದವಾಖಾನೆಗೆ ಬರಬ್ಯಾಡ್ರಿ, ನಮ್ಮ ಬ್ಯಾಂಕಿಗೆ ಬರಬಾರ್ದ್ರಿ, ಎಲ್ಲಿ ಬರಬ್ಯಾಡ್ರ ಅಂತ ಹಾಕ್ರಿ. ಚಲೋ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ, ಜನ ನಿಮ್ಗೆ ಆಶೀರ್ವಾದ ಮಾಡ್ಯಾರ, ಮಾಡ್ಕೊಂಡು ಕೆಲಸ ಮಾಡ್ರಿ. ಮಂದಿಗೆ ಬೈದ್ರೇನ ನಿಮ್ಗೆ ಭಾಳ ಶಬಾಸಿ ಕೊಳಂಗಿಲ್ಲ. ನೀವು ರಾಜಕೀಯ ಸಲುವಾಗಿ ಮಾಡ್ಲಿಕ್ಕತ್ತೀರಿ, ವೋಟಿಂಗ್ ಮಾಡಿ. ಇನ್ನ ನಾಲ್ಕು ವರ್ಷ ಅದ, ಅವಾಗ ಮಾಡ್ರಂತ ಮುಂದೆ. ಇನ್ನ ಮೂರು ಮೂರುವರೆ ವರ್ಷ ಅದ, ಅವಾಗ ಮಾಡ್ರಂತ. ಬೈದು ನಾವು ಬೈತೀವಿ, ನೀವು ಬೈರಂತ ಅವಾಗ. ಮಾಧ್ಯಮವ್ರಿಗೆ ಬಂದಿದ್ದಕ್ಕೆ ಭಾಳ thanks.